So welcome back my new video. ಇವತ್ತೇನ್ರಿಪ್ಪ ಅಂತಂದು ನಾವು ಎಲ್ಲಿ ಬಂದಿದ್ವಿ ಅಂತಂದ್ರೆ ಶ್ರೀ ದಶರಥ ರಾಜನ ಮಗನಾದ ಶ್ರೀ ರಾಮಚಂದ್ರರು ಬಂದು ಹೋದಂತಹ ಶಬರಿ ದೇವಸ್ಥಾನಕ್ಕೆ ನಾವು ಇವತ್ತು ಬಂದಿದ್ದೀವಿ ರೀ. ಹೋಗೋಣ ಬರ್ರಿ. ಇನ್ ಕೇಸ್ ಯಾರಾದರೂ ಚಾನಲ್ಗೆ ಹೊಸಬ್ರಿದ್ದಾರೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮರಿ ಬ್ಯಾಡ್ರಿ. ಸ್ಟೇಟ್ ಇದಾಗಿರಿ.
Moments later.
ಹೃದಯಕ್ಕೆ ಬೆಳದಿಂಗಳ ತಾರೆ, ಸೌಂದರ್ಯ ಲಹರೀಲಿ ಮಿಂದೆದ್ದು ಬಂದೋಳೆ, ಪ್ರೀತಿಯ ಪರಮಾನ ಉಂಡೆದ್ದು ಬಂದೋಳೆ, ನಿನ್ನಂತ ಗೆಳತಿ.
ಯಾಕಂತಂದು ಕರೀತಾರೆ ಅಂತಂದ್ರೆ ಶ್ರೀರಾಮ ತನ್ನ ವನವಾಸದ ಸಂದರ್ಭದಾಗ ಶಬರಿ ಮಾತೆಯ ಸೀತಾಮಾತೆಯನ್ನು ಹುಡುಕೊಂತ ಹೋಗು ಮುಂದೆ ಶಬರಿ ಮಾತೆಯ ದೇವಸ್ಥಾನಕ್ಕೆ ಬಂದ ಭೇಟಿ ಕೊಟ್ಟಿರ್ತಾನೆ ರೀ. ಆ ಕಾರಣಕ್ಕಾಗಿ ಶ್ರೀ ಇಲ್ಲಿ ಶಬರಿಕೊಳ್ಳ ಅಂತಂದು ಹೆಸರು ಇದಕ್ಕೆ ಬರ್ತೈತ್ರಿ. ಇದು ರಾಮದುರ್ಗ ತಾಲೂಕಿನ ಸೂರ್ಯಬಾನ ಗ್ರಾಮದಲ್ಲಿರುವ ಒಂದು ಪವಿತ್ರ ಯಾತ್ರಾ ಸ್ಥಳ ಆಗಿರ್ತೈತ್ರಿ. ಇದ್ರ ಇತಿಹಾಸವನ್ನು ನೋಡೋದಾತಂತಂದ್ರೆ ಶಬರಿಕೊಳ್ಳದ ಶ್ರೀರಾಮ ಮತ್ತು ಶಬರಿ ದೇವಿಯ ನಡುವೆ ಸಂಬಂಧವನ್ನ ಹೊಂದಿರ್ತೈತ್ರಿ. ಶ್ರೀರಾಮ ತನ್ನ ವನವಾಸದ ಸಂದರ್ಭದಾಗ ಹಾದು ಹೋಗುವಾಗ ಶ್ರೀ ಶಬರಿ ಮಾತೆ ದೇವಿ ಕಡೆ ಇಲ್ಲಿ ಬಂದ ಭೇಟಿಯಾಗಿ. ನೀವೇನ್ ಈಗ ನೋಡಾಕ್ತಿರಲ್ಲ ಈ ಮೂರ್ತಿಯನ್ನ ಶ್ರೀ ಶಿಲ್ಪಿ ಜಕಣಾಚಾರ್ಯರು ಕೆತ್ತಾರೆ ಅಂತಂದು ಪ್ರತೀತಿ ಐತ್ರಿ. ಇದು ಶ್ರೀ ರಾಮ ಲಿಂಗೇಶ್ವರ ಮಂದಿರ ಅಂತ ಸೊ ನೋಡ್ಬೋದು. ಇದು ರಾಮಲಿಂಗೇಶ್ವರ ಮಂದಿರ ಅಂತ ಕರೀತಾರೆ ಶ್ರೀ ಶಬರಿಕೊಳ್ಳದಾಗ ಗುಡಿಯ ಪಕ್ಕದಲ್ಲಿ ಇದೆ ಐತ್ರಿ. ಯಾರು ಬಂದಿದ್ರೆ ಕಮೆಂಟ್ ಮಾಡಿ ಹೇಳ್ರಿ, ನಾವು ನೋಡಿದ್ದೇವೆ. ಸೊ ನಾವೀಗ ಎಲ್ಲಿ ಹೋಗಾಕತ್ತೀವ್ರಿಪ್ಪ ಅಂತಂದ್ರೆ ಶ್ರೀ ರಾಮಲಿಂಗೇಶ್ವರ ದೇವಸ್ಥಾನಕ್ಕೆ ಹೋಗಾಕತ್ತೀವಿ ರೀ. ಈ ದೇವಸ್ಥಾನ ಎಲ್ಲಿ ಐತ್ರಿ ಅಂತಂದ್ರೆ ರಾಮದುರ್ಗ ಘಾಟ್ ಸೆಕ್ಷನ್ ಮುಳ್ಳೂರು ದಾಟಿ ಅಲ್ಲೇ ಒಂದು ಕಮಾನ್ ಐತ್ರಿ. ಆ ಕಮಾನ್ ಕಡೆ ಇದೈತ್ರಿ. ಯಾರಾದರೂ ವಿಸಿಟ್ ಮಾಡ್ರಿ, ಇಲ್ಲಿ ಹೋಗಿ ಮಸ್ತ್ ಐತ್ರಿ. ಈ ಕಮಾನ್ಯಾಗ ಒಳಗೆ ಹೋಗ್ಬೇಕ್ರಿ, ಮಸ್ತ್ ಇದೆ ರೀ ಒಳಗೆಲ್ಲ.
ಫೈನಲಿ ಬಂದಿವ್ರಿ ಈಗ ಶ್ರೀ ರಾಮಲಿಂಗೇಶ್ವರ ದೇವಸ್ಥಾನಕ್ಕೆ ಬಂದೀವಿ. ಮುಳ್ಳೂರು ರೋಡ್ದಾಗ ಐತ್ರಿ ಇದು. ಹೋಗುಂಬರ್ರಿ ನೋಡೋಣ ಏನೈತೆ ಅಂತಂದು. ಭಾಳ ಎಕ್ಸೈಟ್ಮೆಂಟ್ ಐತ್ರಿ. ಐತಿ. ಏನ್ ಇಲ್ಲ ಬೈ, ಏನು ಇಲ್ರಿ ಇಲ್ಲಿ ಅಂತದು ನೋಡುವಂಥದ್ದು. ಮೇಲೆ ನೀರು ಬೀಳೋ ಸೌಂಡ್ ಕೇಳ್ಸಾತೈತಿ. ಬರ್ರಿ, ನೀರು ಬೀಳಾಕ್ತೈತಿ, ಹೋಗಿ ಮಸ್ತ್ ಐತಿ.
ಚಪ್ಪಲ್ ಕಳಿ.
ಎಲ್ಲಾರು ಸ್ಲಿಪ್ಪರ್ಸ್ ಇಲ್ಲೇ ಬಿಟ್ಟು ಬರ್ರಿ. ಸೊ ದೇವ್ರ ಐತಿ, ದೇವ್ರ ತೋರಿಸ್ರಿ. ಸೊ ನೀರು ಬೀಳುದು ಸೌಂಡ್ ಮಸ್ತ್ ಕೇಳ್ಸಾತೈತ್ರಿ. ಇಲ್ಲಿ ಕಾಣಂಗಿಲ್ಲ, ಲೇಟ್ ಆಗೈತಿ.
ಇಲ್ಲೊಂದು ಈಶ್ವರ ಲಿಂಗ ಐತ್ರಿ, ತೋರಿಸ್ ಬೈ ಅದನ್ನ. ಇನ್ನ ಕಟ್ಟಾಕತ್ತಿದಾರ, ಇನ್ನ ಆಗಿಲ್ರಿ ಫುಲ್ ರೆಡಿ ಮಾಡಾಕ್ತಾರ. ಅಲ್ಲಿ ನೀರ್ ಕಾಣ್ತೈತಿ ನಿಮ್ಗ, ಇಲ್ಲಿ ಮೂರ್ತಿ ಅದಾವು. ಸೊ ಇಲ್ಲಂತ್ರ ಹೆವಿ ನೀರ್ ಐತ್ರಿ, ಕಾಣಂಗಿಲ್ಲ, ಕತ್ಲಾಗೈತಿ. ಹ್ಮ್. ನಾವು ಪ್ಲಾನ ಮುಂಜಾನೆ ಬರ್ಬೇಕಂತಿತ್ರಿ, ಹತ್ತಿದ್ರಿ
ಕಾಣಿಸ್ತು.
ಇಲ್ಲ, ನಾವು ಬರ್ಲಿ. ಸೊ ಇಲ್ಲೊಂದು ಏನೋ ಹೊಂಡ ಐತಿ, ಬರ್ರಿ. ಸೊ ಇಲ್ಲೊಂದು ಹೊಂಡ ಐತಿ ನೋಡ್ರಿ, ಮಸ್ತ್ ಐತಿ. This is ಹೊಂಡ. ಇಲ್ಲಿ ಪಾನಿಪುರಿ ಅಂಗಡಿ ನೋಡಿ ಭಾಳ ಆಸೆ ಆತ್ರಿ, ಬಟ್ ರೊಕ್ಕ ಇದ್ದಿದ್ದಿಲ್ಲ. ಅಣ್ಣ ಭಾಳ ಬರ್ತಾನೆ, ನಾಳೆ ಬರ್ತಾರೆ. ನಮ್ಮ ದೋಸ್ತ್ ಅಂತೂ ಒಂದ್ ರೂಪಾಯಿ ಕೊಡವಲ್ರಿ ಇವತ್ತು, ಯಾಕ ಬಿಚ್ಚನವಲ್ ರೊಕ್ಕ. ಅಲ್ಲಿ ಹೊಂಟಾನ, ಹೋಗ್ಬೇಕು ಮನಸ್ಸು ಆತತಿ, ಒಳ್ ಬರಾತನ. ಬೈ ಕೊಡಸ್ ಬಾ. ಗಾಡಿ ಹತ್ತಿದ್ರಿ. ನಮ್ಮ ಕಡೆ ಅಂತೂ ಹತ್ತು ರೂಪಾಯಿ ಇಲ್ಲ. ಹೋಗುನು ನೆಕ್ಸ್ಟ್ ಟೈಮ್. ಫೈನಲಿ ಟೆಂಪಲ್ ಹೊಡ್ಕೊಂಡು ಮನೆಗೆ ಹೋಗತ್ತೀವಿ ರೀ. ಲೇಟ್ ನೈಟ್ ಆಗೈತಿ, ಹೆವಿ ಬೈಕ್ದಾಗ ಹೋಗ್ತೀವಿ. ಬೈಕ್ದಾಗ ಒಂದು ಸೇಫ್ ಹೆಲ್ಮೆಟ್ ಹಾಕೊಂಡು ರೈಡ್ ಮಾಡ್ರಿ ಅಂತ ಹೇಳ್ತಾ, ಚಾನಲ್ ಯಾರು ಹೊಸಬ್ರು ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಸ್ಟೇಟಸ್ ಆಗಿರಿ.